ನನಗೆ ಎಲ್ಲ ಎಮ್ ಎಲ್ ಎಗಳು ಹೇಳ್ತಾ ಇದ್ರು, ನಾವು ಒಂದು ಆ್ಯಪ್ ಮಾಡಿದೀವಿ, ಪೊಲೀಸ್ ಅವ್ರಿಗೂ ಹೇಳಿದೀವಿ, ನಿಮ್ ನಿಮ್ಮ ಏರಿಯಾ ವ್ಯಾಪ್ತಿಲಿ ಎಲ್ಲೆಲ್ಲಿ ಗುಂಡಿ ಇದೆ ಒಂದು ಪಟ್ಟಿ ಕೊಡಿ ಅಂತ. ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ನಾವೊಂದು ಆ್ಯಪ್ ಮಾಡಿದೀವಿ. ಆ್ಯಪ್ ಹೆಸರೇನೋ ಕರೀತಿದೀವಿ.
ಆ್ಯಪ್ ಹೆಸರೇನು?
What is app? What is the app name you have given? Fit my street something.
Fix my street.
ಹಾ, ಫಿಟ್ ಹಾ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ, ಫಿಟ್ ಮೈ ಸ್ಟ್ರೀಟ್ ಅಂತ. ಅದು ಎಲ್ಲ ಪಾಪ್ಯುಲರ್ ಮಾಡಿದೀವಿ. ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ, ಆ ಏರಿಯಾ ಹಾಕಿ, ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮ್ಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ. ಸೊ ಅದನ್ನ ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರ್ತು ನೋಡಿ ಅದನ್ನ ಲೆಕ್ಕ ಇಟ್ಕೊಂಡು ಅಂತ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲಾ ಕಡೆನೂ ಈಗ ಹಾಕ್ತಾ ಇದೀವಿ. ಸೊ ನಾನೇ ಇಲ್ಲಿದ್ದನ್ನು ಒಂದ್ಸತಿ ನೋಡಿದ್ದೆ, ರೀಸೆಂಟ್ ಆಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ, ನನಗೆ ಬಹಳ ಬೇಜಾರಾಯ್ತು ಇದನ್ನ ನೋಡ್ಬಿಟ್ಟು. ಸೊ ಹಂಗೆ ಎಲ್ಲಾ ಕಡೆನೂ ಇದನ್ನ ಈ ಕೆಲಸನ ಮಾಡ್ತಾ ಇದೀವಿ. ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನೂರು ಕಡೆ ಈಗ ಆರ್ಡರ್ ಕೊಟ್ಟಿದೀವಿ. ಐದು ಸಾವಿರ ಚಿಲ್ಲರೆ ಗುರುತಾಗಿದೆ. ನಾಲ್ಕು ಸಾವಿರದ ನಾನೂರು ಆರ್ಡರ್ ಕೊಟ್ಟಿದೀವಿ ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ. ಈಗ ಎರಡ್ ಸಾವಿರದ ಇನ್ನೂರು ಈಗಾಗಲೇ ಹಾಕಿದ್ದಾರೆ, ಕಳೆದ ನಾಲ್ಕೈದು ದಿನದಿಂದ ಹಾಕಿದ್ದಾರೆ. ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು, ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದೀವಿ. ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ, ಆ ಸುಮ್ಮನೆ ಇದನ್ನು ಮುಚ್ಚಿಬಿಟ್ಟು ಹೋಗೋದಲ್ಲ, ಇದು ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿನೂ ಮಾಡ್ತಾ ಇದ್ದಾರೆ.
ಸರ್
ಈಗ ಹಾಟ್ ಮಿಕ್ಸು, ಗೋಲ್ಡ್ ಮಿಕ್ಸು ಮೂರ್ ತರ ಇದೆ. ಮೂರ್ ತರದಲ್ಲಿ ಎಲ್ಲಾ ಕಡೆನೂ ಈಗ ಮಾಡ್ತಾ ಇದ್ದಾರೆ.
ಸರ್, ಈಗ ರಸ್ತೆ ನಿರ್ಮಾಣ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ರೆ ಗುಂಡಿಗಳು ಬೇಗ ಬೀಳಲ್ಲ ಅನ್ನೋದು ಮಾತು.
ಅದ್ ನೋಡಿ, ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಜರ್ಕ್ ಹೊಡಿತಾರೆ, ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ. ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ. ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಈಗಾಗಲೇ ಸುಮಾರು ನೂರಾರು ಎಕರೆ ಮಾಡಿದೀವಿ. ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ.
ಸರ್ ಈ ಗುಂಡಿಗಳಿಂದನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ ಬೆಂಗಳೂರು.
ಖಂಡಿತ ಖಂಡಿತ ನನಗೂ ಗೊತ್ತಿದೆ, ಗುಂಡಿಯಿಂದನೇ ಅಪಘಾತ. ಪಾಪ ಹೆಣ್ಮಕ್ಳುಗಳನ್ನ, ಚಿಕ್ಕ ಮಕ್ಳುಗಳನ್ನೆಲ್ಲ ಸ್ಕೂಲ್ ಸ್ಕೂಲಲ್ಲಿ ಕೊಂಡೋಸ್ಕೊಂಡು ಹೋಗ್ತಾ ಇದ್ದಾರೆ.
ನಿಮಗೊಂದು ಮಗು ಪತ್ರ ಬರ್ದಿದ್ದಾರೆ ಸರ್.
ಹೋಗ್ತಾ ಇರ್ಬೇಕಾರೆಲ್ಲ ಬೇಕಾದಷ್ಟು ತೊಂದರೆ ಆಗಿರೋದೆಲ್ಲ ನಾನು ಗಮನಿಸಿದ್ದೀನಿ.
ಸರ್, ಸಾರ್ವಜನಿಕರ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳನ್ನ ಮಾನಿಟರ್ ಮಾಡಕ್ಕೆ ಒಂದು ಇದನ್ನ ನೇಮಿಸಬೇಕು ಅಂತ.
ಅದಕ್ಕೆ ನಾವು ಅದಕ್ಕೆ ಆ್ಯಪ್ ಇಟ್ಟಿದ್ದೀವಿ. ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡಿ ಕಂಡರೆ ಒಂದ್ ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು, ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡ್ತೀವಿ. ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ, ನಿಮ್ಮ ಏರಿಯಾಲೆಲ್ಲ ನೀವು ಒಂದು ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಅವ್ರಿಗೆ.
ಸರ್, ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡ್ದಲೇ ಇರೋ
ಸರ್, ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಸರ್ ಇವಾಗ?
ನಡೀರಿ, ನಾನು ಹಿಂದೆ ಬರ್ತಾ ಇರಿ.
ಗುತ್ತಿಗೆದಾರ
ಅವರೆಲ್ಲೆಲ್ಲ ಆಫೀಸರ್ ಸುಮ್ನೆ ನುಗ್ತಾ ಇರ್ತಾರೆ, ಅಲ್ಲಿಗೆ ಹೋಗೋದು.
ಸರ್ ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ?
ನನಗೆ
ಈ ರೋಡ್ಗಳು ಸರಿಯಾಗಿ ಮಾಡಲ್ಲ, ಎಲ್ಲೋ ಒಂದ್ ಇಂಚ್ ಎರಡು ಇಂಚ್ ಟಾರ್ ಹಾಕ್ಬಿಡ್ತಾರೆ.
ಈಗ ಹಂಗೆಲ್ಲ ಅದಕ್ಕೆಲ್ಲ ಆಗಲ್ಲ, ಎಲ್ಲ ಕ್ವಾಲಿಟಿ ನೋಡಿಸ್ತಾ ಇದೀನಿ.
Okay sir, thank you.
ನನಗೆ ಎಲ್ಲ ಎಮ್ ಎಲ್ ಎಗಳು ಹೇಳ್ತಾ ಇದ್ರು, ನಾವು ಒಂದು ಆ್ಯಪ್ ಮಾಡಿದೀವಿ, ಪೊಲೀಸ್ ಅವ್ರಿಗೂ ಹೇಳಿದೀವಿ, ನಿಮ್ ನಿಮ್ಮ ಏರಿಯಾ ವ್ಯಾಪ್ತಿಲಿ ಎಲ್ಲೆಲ್ಲಿ ಗುಂಡಿ ಇದೆ ಒಂದು ಪಟ್ಟಿ ಕೊಡಿ ಅಂತ. ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ನಾವೊಂದು ಆ್ಯಪ್ ಮಾಡಿದೀವಿ. ಆ್ಯಪ್ ಹೆಸರೇನೋ ಕರೀತಿದೀವಿ.
ಆ್ಯಪ್ ಹೆಸರು?
What is the app name we have given? Fit my street something.
ರಸ್ತೆ ಗುಂಡಿ ಗಮನ.
ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ, ಫಿಟ್ my street ಅಂತ. ಅದು ಎಲ್ಲ ಪಾಪ್ಯುಲರ್ ಮಾಡಿದೀವಿ. ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ, ಆ ಏರಿಯಾ ಹಾಕಿ, ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ. ಸೊ ಅದನ್ನ ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತು ನೋಡಿ, ಅದನ್ನ ಲೆಕ್ಕ ಇಟ್ಕೊಂಡು ಅಂತ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆನೂ ಈಗ ಹಾಕ್ತಾ ಇದೀವಿ. ಸೊ ನಾನೇ ಇದ್ದಿದ್ದನ್ನು ಒಂದ್ಸತಿ ನೋಡಿದ್ದೆ, ರೀಸೆಂಟ್ ಆಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ. ನನಗೆ ಬಹಳ ಬೇಜಾರಾಗ್ತಿದ್ದು ನೋಡ್ಬಿಟ್ಟು. ಸೊ ಹಂಗೆ ಎಲ್ಲ ಕಡೆನೂ ಇದನ್ನ ಈ ಕೆಲಸನ ಮಾಡ್ತಾ ಇದೀವಿ. ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನೂರು ಕಡೆ ಈಗ ಆರ್ಡರ್ ಕೊಟ್ಟಿದ್ದೀವಿ. ಐದು ಸಾವಿರ ಚಿಲ್ಲರೆ ಗುರುತಾಗಿದೆ. ನಾಲ್ಕು ಸಾವಿರದ ನಾನೂರು ಆರ್ಡರ್ ಕೊಟ್ಟಿದ್ದೀವಿ. ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ. ಈಗ ಎರಡ್ ಸಾವಿರದ ಇನ್ನೂರು ಇವಾಗ ಹಾಕಿದ್ದಾರೆ, ಕಳೆದ ನಾಲ್ಕೈದು ದಿನದಿಂದ ಹಾಕಿದ್ದಾರೆ. ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು, ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದೀವಿ. ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ, ಸುಮ್ಮನೆ ಇದನ್ನು ಮುಚ್ಚಿಬಿಟ್ಟು ಹೋಗೋದಲ್ಲ, ಇದು ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ.
ಸರ್
ಸರ್
ಈಗ ಹಾಟ್ ಮಿಕ್ಸು, ಗೋಲ್ಡ್ ಮಿಕ್ಸು ಮೂರ್ ತರ ಇದೆ. ಮೂರ್ ತರದಲ್ಲಿ ಎಲ್ಲಾ ಕಡೆನೂ ಈಗ ಮಾಡ್ತಾ ಇದ್ದೀವಿ.
ಸರ್ ಈಗ ರಸ್ತೆ ನಿರ್ಮಾಣ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ರೆ ಗುಂಡಿಗಳು ಬೇಗ ಬೀಳಲ್ಲ ಅನ್ನೋದು ಮಾತು.
ನೋಡಿ, ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಜರ್ಕ್ ಹೊಡಿತಾರೆ, ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ. ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ. ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಈಗಾಗಲೇ ಸುಮಾರು ನೂರಾರು ಎಕರೆ ಮಾಡಿದೀವಿ. ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ.
ಸರ್
ಸರ್ ಈ ಗುಂಡಿಗಳಿಂದನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ ಬೆಂಗಳೂರು.
ಖಂಡಿತ ಖಂಡಿತ ನನಗೂ ಗೊತ್ತಿದೆ, ಗುಂಡಿಯಿಂದನೇ ಅಪಘಾತ. ಪಾಪ ಹೆಣ್ಮಕ್ಳುಗಳನ್ನ, ಚಿಕ್ಕ ಮಕ್ಳುಗಳನ್ನೆಲ್ಲ ಸ್ಕೂಲ್ ಸ್ಕೂಲಲ್ಲಿ ಕೊಂಡೋಸ್ಕೊಂಡು ಹೋಗ್ತಾ ಇದಾರೆ.
ನಿಮ್ಗೊಂದು ಮಗು ಪತ್ರ ಬರ್ದಿದ್ದಾರೆ ಸರ್.
ಹೋಗ್ತಾ ಇರ್ಬೇಕಾರೆಲ್ಲ ಬೇಕಾದಷ್ಟು ತೊಂದರೆ ಆಗಿರೋದೆಲ್ಲ ನಾನು ಗಮನಿಸಿದ್ದೀನಿ.
ಸರ್ ಸಾರ್ವಜನಿಕರ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳ ಮಾನಿಟರ್ ಮಾಡಕ್ಕೆ ಒಂದು ಇದನ್ನ ನೇಮಿಸಬೇಕು ಅಂತ.
ಅದಕ್ಕೆ ನಾವು ಅದಕ್ಕೆ ಆ್ಯಪ್ ಇಟ್ಟಿದ್ದೀವಿ. ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡಿ ಕಂಡರೆ ಒಂದ್ ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು, ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡ್ತೀವಿ. ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ, ನಿಮ್ಮ ಏರಿಯಾಲೆಲ್ಲ ನೀವು ಒಂದು ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಅವ್ರಿಗೆ.
ಸರ್, ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡ್ದಲೇ ಇರೋ
ಸರ್, ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಸರ್ ಇವಾಗ?
ನಡೀರಿ, ನಾನು ಹಿಂದೆ ಬರ್ತಾ ಇರಿ.
ಗುತ್ತಿಗೆದಾರ
ಅವರೆಲ್ಲೆಲ್ಲ ಆಫೀಸರು ಸುಮ್ಮನೆ ನುಗ್ತಾ ಇರ್ತಾರೆ, ಅಲ್ಲಿಗೆ ಹೋಗೋದು ನನಗೆ.
ಸರ್, ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ? ಈಗ ರೋಡ್ಗಳು ಸರಿಯಾಗಿ ಮಾಡಲ್ಲ, ಎಲ್ಲೋ ಒಂದ್ ಇಂಚ್ ಎರಡು ಇಂಚ್ ಟಾರ್ ಹಾಕ್ಬಿಡ್ತಾರೆ.
ಈಗ ಹಂಗೆಲ್ಲ ಅದಕ್ಕೆಲ್ಲ ಆಗಲ್ಲ, ಎಲ್ಲ ಕ್ವಾಲಿಟಿ ನೋಡಿಸ್ತಾ ಇದೀನಿ.
Okay sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.